ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಏನು ತೋರಿಸ್ತಾ ಇದ್ದೀನಿ ಅಂತಂದರೆ, ಇವಾಗ 1,500 ಅಂದರೆ 70 ರೂಪಾಯಿ ಬಂಡವಾಳ ಹಾಕಿ 1,500ನ ಯಾವ ರೀತಿಯಾಗಿ ಸಂಪಾದನೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಡಿಸೈನ್ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ನನಗೂ ಸಖತ್ ಇಷ್ಟ ಆಯಿತು. ಯಾಕಂದರೆ ಇದು ಏನಪ್ಪ ಸಿಂಪಲ್ ವರ್ಕ್, ಸಿಂಪಲಾಗಿ ಕಾಣ್ಬೋದು ವರ್ಕು, ಬಟ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಮತ್ತು ನೆಕ್ ಶೇಪು ಡಿಫ್ರೆಂಟಾಗಿದೆ. ಮತ್ತು ನಾನು ಇದರಲ್ಲಿ ಯೂಸ್ ಮಾಡಿರೋದು ಎರಡೇ ಕಲರು, ಡಾರ್ಕ್ ಗ್ರೀನು ಮತ್ತು ಗೋಲ್ಡ್ ಕಲರ್ ಜೆರಿ ಥ್ರೆಡ್ಡು, ಇದೆರಡೇ ಕಲರ್ ಯೂಸ್ ಮಾಡಿರೋದು. ಆ್ಯಕ್ಚುಲಿ ಸಿಲ್ಕ್ ಥ್ರೆಡ್ಡು ಒಂದು 30 ರುಪೀಸ್ದು, ಜರಿ ಥ್ರೆಡ್ಡು ಮಾಮೂಲಿ 70 ರುಪೀಸ್ ತೊಗೊಂಡಿರ್ತೀವಿ. ಅದ್ರಲ್ಲಿ ಕಾಲು ಭಾಗನೂ ಖಾಲಿ ಆಗಲ್ಲ. ಬಟ್ ಸಿಲ್ಕ್ ಥ್ರೆಡನ್ನು ಅಷ್ಟೇ, ಕಾಲು ಭಾಗನೂ ಖಾಲಿ ಆಗಲ್ಲ. ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ವರ್ಕ್ನ ಹಾಕ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ತುಂಬ ಕಸ್ಟಮರ್ ಇರ್ತಾರೆ, ಕಂಜೂಸ್ ಕಸ್ಟಮರು. ಆ ಕಂಜೂಸ್ ಕಸ್ಟಮರ್ಗಳಿಗೆ ಈ ರೀತಿಯಾಗಿ ನಾವು ವರ್ಕ್ ಹಾಕೊಟ್ಬಿಟ್ಟು ಒಂದು ಗ್ರ್ಯಾಂಡ್ ಲುಕ್ ಅನ್ನೋದನ್ನ ಕೊಟ್ಟು ಆ ಬ್ಲೌಸ್ಗೆ ನಾವು ಏನಪ್ಪ ಅಮೌಂಟ್ ಅನ್ನೋದನ್ನ ಗಳಿಸ್ಬೋದು. ಅವ್ರಿಗೆ ಅವ್ರು ನೋಡಿದಷ್ಟಕ್ಕೆ ಅಟ್ರಾಕ್ಷನ್ ಆಗ್ಬಿಡ್ತಾರೆ. ಈ ಥರ ನೆಕ್ ಶೇಪ್ಸು ಮತ್ತು ಈ ಥರ ಏನಪ್ಪ ಡಿಸೈನ್ ಎಲ್ಲ ನೋಡಿದಾಗ ತುಂಬ ಅರ್ನಿಂಗ್ಸ್ ಅನ್ನೋದನ್ನ ಮಷಿನ್ ವರ್ಕಲ್ಲಿ ಮಾಡ್ಬೋದು. ಯಾಕಂದರೆ ನಾರ್ಮಲ್ ಬ್ಲೌಸಲ್ಲಿ ಏನೂ ಇರಲ್ಲ, ನಾರ್ಮಲಾಗಿ ಬ್ಲೌಸ್ನ ಸ್ಟಿಚ್ ಮಾಡಿರ್ತೀವಿ. ಆದರೆ ಮಷಿನ್ ವರ್ಕಲ್ಲಿ ತುಂಬ ಡಿಫ್ರೆಂಟಾಗಿ ಡಿಸೈನ್ಸ್ ಎಲ್ಲ ಇರುತ್ತೆ. ನಾವು ಆ ಥರ ಹಾಕೊಟ್ಟಾಗ ಕಸ್ಟಮರ್ಗೆ ಅವರು ತುಂಬ ಇಷ್ಟಪಡ್ತಾರೆ ಮತ್ತು ತುಂಬಾ ಲೈಕ್ ಮಾಡ್ತಾರೆ ಅವರು. ಏನೋ ಸಖತ್ ಮಸ್ತಾಗಿದೆ, ತುಂಬ ಚೆನ್ನಾಗಿದೆ ಅಂತ ಅವರು ಲೈಕ್ ಕೂಡ ಮಾಡ್ತಾರೆ. ಆವಾಗ ನಾವು ಕೇಳದಿರುವಷ್ಟು ಅಮೌಂಟಲ್ಲಿ ಒಂದು 50 ರೂಪಾಯಿ 60 ರೂಪಾಯಿ ಹಿಡ್ಕೊಂಡು ಮಿಕ್ಕಿದ್ದೆಲ್ಲ ಕೊಟ್ಟೇ ಕೊಡ್ತಾರೆ. ಕೊಡೋರು ಪೂರ್ತಿಯಾಗಿ ಅಮೌಂಟ್ ಅನ್ನೋದನ್ನ ಕೊಡ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾನು ನಿಮಗೆ, ಈ ಥರ ಡಿಸೈನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮತ್ತು ಕಲೀರಿ. ವೇಸ್ಟ್ ಪೀಸ್ ಮೇಲೆ ಈ ಥರ ನೆಕ್ ಡಿಸೈನ್ಸ್ ಎಲ್ಲ ಚಿಕ್ಕ ಚಿಕ್ಕದಾಗಿ ಡ್ರಾ ಮಾಡಿಕೊಂಡು ಈ ರೀತಿಯಾಗಿ ವರ್ಕ್ನೆಲ್ಲ ಹಾಕಿ ಆ ಪೀಸ್ ಮೇಲೆ ಏನು ಕರೆಕ್ಷನ್ ಮಾಡ್ಕೋಬೇಕು ಅದನ್ನ ನೆಕ್ಸ್ಟು ನೀವು ಡಿಸೈನ್ ಹಾಕಬೇಕಾದ್ರೆ ಕರೆಕ್ಷನ್ ಮಾಡ್ಕೋಬೇಕು. ನಾವು ಎಷ್ಟು ನೀಟಾಗಿ ಮಾಡ್ತಾಯಿದ್ದೀವೋ ಅಷ್ಟೇ ನೀಟಾಗಿ ನೀವು ಕೂಡ ಮಾಡಬೇಕು. ಮತ್ತು ಕಾರ್ನರ್ಸಲ್ಲೆಲ್ಲ ಅಷ್ಟೇ ನಾನು ಎಷ್ಟು ನೀಟಾಗಿ ಫಿನಿಶಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ ಅಂತ ನೋಡಿ. ಮತ್ತು ಇದು ಸ್ಯಾರಿ ಬಂದು ಡಾರ್ಕ್ ಗ್ರೀನ್ ಕಲರ್ ಇದೆ. ಆ ಡಾರ್ಕ್ ಗ್ರೀನ್ ಕಲರ್ ಸ್ಯಾರಿನ ಪಿಂಕ್ ಕಲರ್ ಬ್ಲೌಸ್ ಪೀಸ್ ಮೇಲೆ ಹಾಕಿ ಮಾಡ್ತಾ ಇರೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ಸಖತ್ ಇಷ್ಟ ಆಯಿತು ಈ ಡಿಸೈನು. ಈ ರೀತಿಯಾಗಿ ಬರುತ್ತೆ ಅಂತ ನಾನು ಊಹೆ ಕೂಡ ಮಾಡಿರಲಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಈ ಡಿಸೈನ್ನ ಬ್ಯಾಕು ಜಸ್ಟ್ 20 ಮಿನಿಟ್ಸಲ್ಲಿ ಹಾಕಿದ್ದೀನಿ. 20 ನಿಮಿಷದಲ್ಲಿ ಹಿಂದೆಗಡೆ ಡಿಸೈನ ನಾನು ಹಾಕಿದ್ದೀನಿ. ಮುಂದೆಗಡೆ ಮುಂಭಾಗದ ಡಿಸೈನ್ನ ನಾನು 10 ನಿಮಿಷದಲ್ಲಿ ಹಾಕಿದ್ದೀನಿ. ಯಾಕಂದರೆ ನಾನು ನೆರ್ವಿ ಇತ್ತು ನಮ್ಮೂರಲ್ಲಿ, ನೆರ್ವಿ ಬೀಗ್ರೂಟ ಅಂತ ಕರಿತೀವಲ್ಲ, ಅದು ರಿಲೇಷನ್ದೇ ಅದು. ನಾನು ಬೆಳಿಗ್ಗೆ 3 ಗಂಟೆಗೆ ಎದ್ದು ಒಬ್ಬರು ಕಸ್ಟಮರ್ದು ಬಟ್ಟೆ ರೆಡಿ ಮಾಡಬೇಕಾಗಿತ್ತು ಅರ್ಜೆಂಟಾಗಿ. ಅವ್ರಿಗೆ ರೆಡಿ ಮಾಡೋದಕ್ಕೆ 5 ಗಂಟೆ 5:30 ಆಯಿತು. 5:30 ಆದಮೇಲೆ ನಾನು ಈ ಬ್ಯಾಕಿಗೆ ಡಿಸೈನ್ ಹಾಕಬೇಕು. ವರ್ಕ್ ಹಾಕೊಳ್ದೆ ಹಾಕ್ಕೊಂಡು ಹೋದರೆ, ನಾರ್ಮಲ್ ಬ್ಲೌಸ್ ಹಾಕ್ಕೊಂಡ್ರೆ ಯಾರು ಅಷ್ಟೇ ಟೈಲರ್ಗಳು ಯಾವ ರೀತಿಯಾಗಿ ಬಟ್ಟೆ ಹೊಲ್ಕೊಂಡಿದ್ದಾರೆ ಮತ್ತು ಎಷ್ಟು ಚೆನ್ನಾಗಿದೆ ಅವ್ರು ಹೊಲ್ಕೊಂಡಿರೋದು, ಎಷ್ಟು ಚೆನ್ನಾಗಿ ಬಟ್ಟೆ ಹೊಲಿತಾರೆ ಅಂತ ಅವರು ಮೋಡ್ ಆಫ್ ಅಟ್ರಾಕ್ಷನ್ ಆಗಬೇಕು ನಮ್ಮ ಬ್ಲೌಸ್ ನೋಡಿದಾಗ. ಆಗ ಕಸ್ಟಮರ್ಸ್ ಎಳೆಯೋ ಅವಶ್ಯಕತೆ 99% ಇದ್ದೇ ಇರುತ್ತೆ. ನಾವೇ ಬ್ಲೌಸ್ನ ನೀಟಾಗಿ ವೇರ್ ಮಾಡದೆ, ನೀಟಾಗಿರೋ ಬ್ಲೌಸ್ ನಾವೇ ಹಾಕೊಳ್ಳಿಲ್ಲ ಅಂತಂದರೆ ನಿಜವಾಗ್ಲೂ ಹೇಳ್ತೀನಿ, ಕಸ್ಟಮರ್ ಅಷ್ಟು ಅಟ್ರಾಕ್ಷನ್ ಆಗಲ್ಲ. ನಾವು ಎಷ್ಟು ಡಿಸಿಪ್ಲಿನಾಗಿ ನೀಟಾಗಿ ಬ್ಲೌಸ್ಗಳನ್ನ ವೇರ್ ಮಾಡ್ತೀವಿ ಮತ್ತು ಎಷ್ಟು ನೀಟಾಗಿ ಡಿಸೈನ್ಗಳಿಗೆಲ್ಲ ಫಿನಿಶಿಂಗ್ ಕೊಟ್ಟಿರ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದ್ರ ಮೇಲೆ ಅವರು ನಮಗೆ ಬಟ್ಟೆಗಳನ್ನು ಕೊಡೋಕ್ಕೂ ತುಂಬ ಜನ ಬರ್ತಾರೆ, ಓಕೆನಾ? ಅಷ್ಟು ಚೆನ್ನಾಗಿರುತ್ತೆ. ಡಿಸೈನ್ಸ್ ಎಲ್ಲ ನೋಡಿ ಅವರು ಸೆಲೆಕ್ಟ್ ಮಾಡ್ಕೋತಾರೆ. ಮದುವೆ ಆರ್ಡರ್ಸ್ ಎಲ್ಲ ಸಿಗೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ನಾನೇನು ಮಾಡಿದೆ ಅಂದರೆ 6 ಗಂಟೆ ಕೂತ್ಕೊಂಡೆ. 6:30ಗೆ ಫ್ರಂಟು ಬ್ಯಾಕೆಲ್ಲ ಮುಗಿಸ್ದೆ. ಫ್ರಂಟು ಬ್ಯಾಕೆಲ್ಲ 6:30ಗೆ ಮುಗಿಸಿ ಮತ್ತೆ ಇನ್ನೊಬ್ಬರು ಕಸ್ಟಮರ್ ಬಂದರು. ಅರ್ಜೆಂಟ್ ನಾನು ಮದುವೆಗೆ ಹೋಗಬೇಕು, ಮದುವೆ ಇದೆ ಪಕ್ಕದೂರಲ್ಲಿ, ಬೇಗ ಸ್ವಲ್ಪ ಬ್ಲೌಸ್ ಸ್ಟಿಚ್ ಮಾಡಿಕೊಡು ಅಂತ. ನಾನು ನನ್ನ ಬ್ಲೌಸ್ ಕಟಿಂಗ್ ಮಾಡಿಬಿಟ್ಟು ಆಮೇಲೆ ಅವ್ರ ಬ್ಲೌಸ್ ಕಟ್ ಮಾಡಿ ಇಟ್ಟಿದ್ದೆ. ಅವ್ರ ಬ್ಲೌಸ್ನ ನಾನು ಈ ಡಿಸೈನ್ ಹಾಕ್ಬಿಟ್ಟು ವರ್ಕ್ ಹಾಕ್ಬಿಟ್ಟು, ಯಾಕಂದರೆ ವರ್ಕ್ ಹಾಕಿಟ್ಬಿಟ್ರೆ ಯಾವಾಗ ಬೇಕಾದರೂ ಸ್ಟಿಚ್ ಮಾಡ್ಬೋದು. ನೆರ್ವಿ ಒಂದು 10 ಕಿಲೋಮೀಟ್ರ್ ಪಕ್ಕದಲ್ಲೇ ಊರಲ್ಲೇ ಇತ್ತು. ಬಸ್ ಏನಾದರೂ ಹೊರ್ಟೋದ್ರೆ ಅಕಸ್ಮಾತಾಗಿ ನನ್ನದೇ ಗಾಡಿ ಎತ್ಕೊಂಡು ಹೊರ್ಟೋಗ್ಬಿಡೋಣ ಅಂತ ಒಂದು ಐಡಿಯಾದಲ್ಲಿದ್ದೆ. ಯಾಕಂದರೆ ರಿಲೇಷನ್ ಬೇರೆ, ನಾನು ಬ್ಲೌಸ್ ಬೇರೆ ನೀಟಾಗಿ ಹಾಕೊಂಡು ಹೋಗಬೇಕಾಗಿತ್ತು. ಅದರಿಂದ ಆಮೇಲೆ ಏನು ಮಾಡಿದೆ, ಆ ಕಸ್ಟಮರ್ದು ಬಟ್ಟೆನ ಕಟ್ ಮಾಡಿ ಬ್ಲೌಸ್ನ ಇಟ್ಬಿಟ್ಟು ನಂದು ಕಟ್ ಮಾಡ್ತಾಯಿದ್ದೆ. ಸ್ಲೀವ್ ಒಂದು ಕಟ್ ಮಾಡಬೇಕಾಗಿತ್ತು. ಅಷ್ಟೇ ಕಸ್ಟಮರ್ ಬಂದು ಇನ್ನೂ ರೆಡಿ ಆಗಿಲ್ವಾ ಬಟ್ಟೆ ಅಂತಂದರು. ಒಂದು ಅರ್ಧ ಗಂಟೆ ಒಂದು 20 ನಿಮಿಷ ವೇಟ್ ಮಾಡಿ, ಸ್ನಾನ ಗೀನ ಮಾಡ್ತಾಯಿರಿ, ನಾನು ಅಷ್ಟರಲ್ಲಿ ಬ್ಲೌಸ್ ತೊಗೊಬರ್ತೀನಿ, ಅಲ್ಲೇ ನಾನು ಸಿಟಿಗೆ ಹೋಗ್ತಾಯಿದ್ದೀನಿ, ಅಲ್ಲೇ ಬಂದು ಕೊಡ್ತೀನಿ ಅಂತ ಅಂದೆ. ಅಷ್ಟರಲ್ಲಿ ನಾನು ಬೇಗನೆ ಏನಪ್ಪ ಇದು ಬೇಗ ಬೇಗನೆ ಅವ್ರ ಬ್ಲೌಸ್ನ ಸ್ಟಿಚ್ ಮಾಡಿ ಉಲ್ಟಾ ಕಿನ್ನರಿ ಮಾಡಿ ಸ್ಟಿಚ್ ಮಾಡಿ ಬೇಗ ಬೇಗ ಫಿಟ್ಟಿಂಗೆಲ್ಲ ಹಿಡಿದು ಹುಕ್ಸ್ ಹಾಕ್ಬಿಟ್ಟು ಕೊಟ್ಟೆ. ಆಮೇಲೆ ಸಿಟಿಯಿಂದ ಒಬ್ಬರು ಕಾಲ್ ಮಾಡಿದ್ರು, ನಮ್ಮ ಬ್ಲೌಸ್ ಎತ್ಕೊ ಬರ್ತಾಯಿದ್ದೀರಾ ಅಂತಂದರು. 9 ಗಂಟೆ 9:30 ಹಂಗೆ ಬರ್ತೀನಿ ಅಂತ ಅಂದೆ. ಯಾಕಂದರೆ ನನ್ನ ಬ್ಲೌಸ್ ಸ್ಟಿಚ್ ಆಗಬೇಕಲ್ಲ, ನನ್ನ ಬ್ಲೌಸ್ ಸ್ಟಿಚ್ ಆಗದೆ ನಾನು ಸಿಟಿಗೆ ಹೋಗಿ ಅವ್ರ ಬ್ಲೌಸ್ ಕೊಟ್ಬಿಟ್ಟು ಬಂದರೆ ಮತ್ತೆ ನಾನು ಸ್ಟಿಚ್ ಮಾಡೋಕ್ಕಾಗಲ್ಲ ಅಂತ. ಅವರಂದರು ಇಲ್ಲ ನಮ್ಗೆ ತುಂಬ ಲೇಟಾಗಿಬಿಡುತ್ತೆ, ಬೇಗನೆ ಬಂದುಬಿಡಿ ಅಂತ ಅಂದರು. ಆಮೇಲೆ ಏನು ಮಾಡಿದೆ, ಸರಿ ಅಂದ್ಬಿಟ್ಟು ನಂದು ಹಂಗೆ ಪೆಂಡಿಂಗ್ ಉಳಿಸ್ಬಿಟ್ಟು ನಮ್ಮೂರಲ್ಲಿ ಒಬ್ಬರು ಇದ್ರಲ್ಲ ಕಸ್ಟಮರ್, ಅವ್ರು ಕೊಟ್ಬಿಟ್ಟು ಸಿಟಿಗೆ ತೊಗೊಂಡೋದೆ ಬಟ್ಟೆನ. ಸಿಟಿಗೆ ತೊಗೊಂಡೋಗಿ ಕೊಟ್ಬಿಟ್ಟು ಆ ಬಟ್ಟೆನ ನನಗೆ ಬೇಕಾಗಿರುವಂಥ ಲೈನಿಂಗ್ ಬಟ್ಟೆ ಎಲ್ಲ ಪರ್ಚೇಸ್ ಮಾಡಿ ಅಲ್ಲಿಂದ ಬಂದು ನಾನು ಬ್ಯಾಕು ಮತ್ತು ಫ್ರಂಟ್ ಮಾತ್ರ ಕಟ್ ಮಾಡ್ಕೊಂಡಿದ್ದೆ. ಅದನ್ನು ಸ್ಲೀವೆಲ್ಲ ಕಟ್ ಮಾಡಿಕೊಂಡು ಬಟ್ಟೆ ಮೇನ್ ಕ್ಲಾತೆಲ್ಲ ಕಟ್ ಮಾಡಿಕೊಂಡು ಸ್ಟಿಚಿಂಗ್ ಅಂತ ಕೂತೆ. ಒಂದು 15 ಮಿನಿಟ್ಸಲ್ಲಿ ಸ್ಟಿಚ್ ಮಾಡಿ ಮುಗಿಸ್ಬಿಟ್ಟೆ. ಮುಗಿಸಾದ್ಮೇಲೆ ಬಸ್ ಬಂತು. ಬಸ್ ಬಂದಮೇಲೆ ಅದು ಜನ ಎಲ್ಲ ರೆಡಿಯಾಗಿ ಹೋಗೋಕ್ಕೆ ಟೈಮ್ ತೊಗೊಳುತ್ತೆ ಅಂದಮೇಲೆ ಸ್ಯಾರಿ ಪಿನ್ನ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ಬ್ಲೌಸೆಲ್ಲ ಏನಪ್ಪ ಐರನ್ ಮಾಡಿ ಸ್ಯಾರಿ ಪಿನ್ನ ಮಾಡಿ ಓವರ್ಲಾಕ್ ಮಾಡಿ ಬ್ಲೌಸ್ಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಎಲ್ಲರೂ ಚೆನ್ನಾಗಿದೆ, ಸಿಂಪಲಾಗಿದ್ದರೂ ಸೂಪರಾಗಿದೆ ಅಂತಂದರು. ನಿಜವಾಗ್ಲೂ ಹೇಳ್ತೀನಿ, ಈ ರೀತಿಯಾದ ವರ್ಕ್ ನೀವು ಹಾಕೊಟ್ರಿ ಅಂದರೆ 1,500ನ ಕಣ್ಣು ಮುಚ್ಕೊಂಡು ಸಂಪಾದಿಸ್ಬೋದು. ಅದೇನು 20 ನಿಮಿಷ ಒಂದು 30 ನಿಮಿಷ ಎಕ್ಸ್ಪೀರಿಯೆನ್ಸ್ ಆಗಿರೋರ್ಗೆ ಹೇಳ್ತಾಯಿದ್ದೀನಿ, 30 ನಿಮಿಷ ಬ್ಲೌಸ್ ಮೇಲೆ ವರ್ಕ್ ಹಾಕೋಕ್ಕೆ, ಒಂದು 30 ನಿಮಿಷ ಬ್ಲೌಸು ಸ್ಟಿಚ್ ಮಾಡೋಕ್ಕೆ 1 ಅವರಲ್ಲಿ ನಾವು 1,500ನ ಸಂಪಾದಿಸ್ಬೋದು. ಲೆಕ್ಕ ಹಾಕ್ಕೊಳ್ಳಿ. ನಾವು ಅದೇ ನಾರ್ಮಲ್ ಬ್ಲೌಸ್ ಹೊಲಿದ್ರೆ ಸಂಜೆವರೆಗೂ 1,500 ಸಂಪಾದಿಸ್ತೀವಿ. ಮಷಿನ್ ವರ್ಕ್ ಕಲ್ತ್ಕೊಂಡ್ವಿ ಅಂದರೆ ಒಂದು ಗಂಟೆಗೆ 1,500ನ ಸಂಪಾದಿಸ್ಬೋದು. ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ, ನಮ್ಮ ಚಾನಲಲ್ಲಿ ತುಂಬ ಮಷಿನ್ ವರ್ಕು ಡಿಸೈನ್ಸ್ನ ಬಿಟ್ಟಿದ್ದೀವಿ. ಮತ್ತು ಫ್ರೀ ಕ್ಲಾಸಸ್ ಎಲ್ಲ ನಡೀತಾ ಇದೆ, ಫ್ರೀ ಕ್ಲಾಸಸ್ ಎಲ್ಲ ಹಾಕ್ತಾಯಿದ್ದೀವಿ. ಅದನ್ನೆಲ್ಲ ನೋಡಿ ನೀವು ಕಲೀರಿ. ಮತ್ತು ಬೇರೆಯವ್ರಿಗೂ ಕೂಡ ತುಂಬ ಕಷ್ಟದಲ್ಲಿರೋರಿಗೆ ಈ ವಿಡಿಯೋಸ್ ಎಲ್ಲ ಸೆಂಡ್ ಮಾಡಿ, ಅವರು ನಮ್ಮ ವೀಡಿಯೋನ ನೋಡಿ ಎಂಬ್ರಾಯ್ಡ್ರಿನ ಕಲ್ತ್ಕೊಳ್ಳಿ ಮತ್ತು ಅವ್ರ ಫ್ಯೂಚರ್ನ ಅವ್ರು ರೂಪಿಸ್ಕೊಳ್ಳಿ, ಬಿಸ್ನೆಸ್ ಅನ್ನೋದನ್ನ ಇಂಪ್ರೂವೈಸ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೂ ತುಂಬ ಮಷಿನು ಎಂಬ್ರಾಯ್ಡ್ರಿ ಡಿಸೈನ್ಸ್ ಇದೆ ಮಾಡೋದು.
ಅದನ್ನೆಲ್ಲ ಮಾಡಿ ಅಪ್ಲೋಡ್ ಮಾಡ್ತೀನಿ. ಆದರೆ 70 ರೂಪಾಯಿ ಬಂಡವಾಳ ಹಾಕಿ 1,500ನ ಯಾವ ರೀತಿಯಾಗಿ ಸಂಪಾದಿಸ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲಾಗಿ ತೋರಿಸಿದ್ದೀನಿ. ಯಾರ್ಯಾರು ನಮ್ಮ ವಿಡಿಯೋ ಇಷ್ಟ ಆಯಿತೋ ಅವರು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲ ಕಡೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತು ಕಮೆಂಟ್ಸ್ ಬಾಕ್ಸಲ್ಲಿ ನಾನು ಮಾಡ್ತಾ ಇರುವಂಥ ಡಿಸೈನ್ಸ್ ಹೇಗೆ ಅನಿಸ್ತು ನಿಮಗೆ ಅಂತ ದಯವಿಟ್ಟು ಕಮೆಂಟ್ಸ್ ಹಾಕಿ. ಮತ್ತು ಕಮೆಂಟ್ಸು, ಲೈಕು, ಶೇರ್ ಅನ್ನೋ ಬಟನ್ ಇರ್ತಾವಲ್ಲ, ಅಲ್ಲಿ ಹೈಪ್ ಅಂತ ವೀಡಿಯೋ ಇರುತ್ತೆ. ಹೈಪ್ ಅನ್ನೋ ವೀಡಿಯೋನ ಪ್ರೆಸ್ ಅಲ್ಲಿ ಹೈಪ್ ಅನ್ನೋ ಆಪ್ಷನ್ನ ಪ್ರೆಸ್ ಮಾಡಿ. ನಮ್ಮ ವೀಡಿಯೋ ಫೇವ್ರೇಟ್ ಲಿಸ್ಟ್ಗೆ ಹೋಗುತ್ತೆ. ನಾವು ಮಾಡಿದ್ದಕ್ಕೂ ನಮಗೆ ಸಖತ್ ಖುಷಿ ಆಗುತ್ತೆ. ಯಾಕಂದರೆ ನಮ್ಮ ವೀಡಿಯೋನ ಇವರು ತುಂಬ ಇಷ್ಟಪಟ್ಟಿದ್ದಾರೆ, ಫೇವ್ರೇಟ್ ಲಿಸ್ಟಲ್ಲಿದೆ ನಮ್ಮ ವೀಡಿಯೋ ಅಂತ ನಮ್ಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಯೂಟ್ಯೂಬಿಂದ ಯಾವುದೇ ಥರದ ಅರ್ನಿಂಗ್ಸ್ ಆಗ್ತಾಯಿಲ್ಲ ಅಂದರೂ ಕೂಡ ನಾನು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಡಿಸೈನ್ಸು ಮತ್ತು ಕ್ಲಾಸಸ್ಸು ಅದನ್ನೆಲ್ಲ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಆದರೆ ಅದಕ್ಕೋಸ್ಕರನಾದರೂ ಸ್ವಲ್ಪ ನಾವು ಏನು ಕೇಳ್ಕೊತೀವೋ ಅದನ್ನು ಪ್ರೆಸ್ ಮಾಡಿ ಸಾಕು, ಓಕೆನಾ? ನೆಕ್ಸ್ಟು ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಇದು ಗೋಲ್ಡ್ ಕಲರ್ ಶೈನಿಂಗ್ ಜರಿ ಥ್ರೆಡ್ ಅಂತ. ಇದು ತುಂಬ ಹೆವಿ ಲುಕ್ ಕೊಡುತ್ತೆ. ಬ್ಲೌಸ್ಗಳಿಗೆ ಆಗಿರ್ಬೋದು, ಸ್ಯಾರಿ ಏನಪ್ಪ ಇದಕ್ಕೆ ನಾವು ಪಲ್ಲುಗಳಿಗೆ ವರ್ಕ್ ಹಾಕ್ತೀವಲ್ವ, ಸ್ಯಾರಿ ಪಲ್ಲುಗೆ, ಮತ್ತು ಇದು ಸ್ಯಾರಿ ಸೆರಗೆಲ್ಲ ವರ್ಕ್ ಹಾಕ್ತೀವಲ್ವ, ಏನು ಇದು ಕುಚ್ಚೆಲ್ಲ ಹಾಕ್ತೀವಲ್ವ ಮಷಿನ್ ಎಂಬ್ರಾಯ್ಡ್ರಿಲಿ, ಅದನ್ನೆಲ್ಲ ಆಗಿರ್ಬೋದು, ತುಂಬ ಚೆನ್ನಾಗಿ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು. ಆವಾಗ ಮಸ್ತಾಗಿ ಕಾಣಿಸುತ್ತೆ. ಬ್ಲೌಸು ಅಷ್ಟೇ ನಂಗೆ ಸಖತ್ ಇಷ್ಟ ಆಯಿತು. ಯಾಕಂದರೆ ಅಷ್ಟು ಫಿನಿಶಿಂಗ್ ಚೆನ್ನಾಗಿ ನೀಟಾಗಿತ್ತು. ಮತ್ತು ಶೇಪು, ಬ್ಯಾಕ್ ಶೇಪ್ ನಂಗೆ ಸಖತ್ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿದೆ ಅಲ್ವಾ, ಇದೊಂಥರ ಡಿಫ್ರೆಂಟಾಗಿದೆ ಬ್ಯಾಕ್ ಶೇಪು. ನಾನು ಒಂದು ವೀಕಿಂದ ಸರ್ಚ್ ಮಾಡಿದ್ದೀನಿ, ಏನಾದರೂ ಡಿಫ್ರೆಂಟಾಗಿರೋ ಬ್ಯಾಕ್ ನೆಕ್ ಶೇಪ್ ಬೇಕು, ಡಿಫ್ರೆಂಟಾಗಿರೋ ಬ್ಯಾಕ್ ನೆಕ್ ಶೇಪ್ ಬೇಕು ಅಂತ ಒಂದು ವೀಕಿಂದ ಸರ್ಚ್ ಮಾಡಿದ್ದೀನಿ. ಒಂದು ವೀಕ್ ನೋಡ್ತಾ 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 ಇದು ಸಿಕ್ತು. ಪಿಂಟ್ರೆಸ್ಟ್ ಅನ್ನೋ ಆ್ಯಪಲ್ಲಿ ನಾನು ನೋಡ್ತಾ ಇರ್ತೀನಿ ಬ್ಲೌಸ್ ಡಿಸೈನ್ಸ್ ಎಲ್ಲ, ತರಾವರಿ ಬ್ಲೌಸ್ ಡಿಸೈನ್ಸ್ ಎಲ್ಲ ನೋಡ್ತಾ ಇರ್ತೀನಿ, ಅಪ್ಲೈ ಮಾಡ್ತಾ ಇರ್ತೀನಿ, ಕಸ್ಟಮರ್ಗೂ ಕೂಡ ಹಾಕ್ಕೊಡ್ತಾ ಇರ್ತೀನಿ. ಕೆಲವೊಂದು 100ಕ್ಕೆ 100% ಸಕ್ಸಸ್ ಆಗುತ್ತೆ, ಹೊಸ್ದಾಗಿ ಕ್ರಿಯೇಟ್ ಮಾಡುವಂಥ ಡಿಸೈನ್ಸ್ಗಳು. ಕೆಲವೊಂದು 99.9% ಸಕ್ಸಸ್ ಆಗುತ್ತೆ. ಇನ್ನೊಂದು ಪಾಯಿಂಟ್ಸು ನೆಕ್ಸ್ಟ್ ಇನ್ನೊಬ್ರಿಗೆ ಅದೇ ಡಿಸೈನ್ ಹಾಕಿದಾಗ ಚೇಂಜಸ್ ಮಾಡ್ಕೋತೀನಿ. ಯಾಕಂದರೆ ಹೊಸ್ದಾಗಿ ಎಲ್ಲ ಡಿಸೈನ್ ಮಾಡಬೇಕಾದ್ರೆ ಎಲ್ಲರಿಗೂ ಸ್ವಲ್ಪ ಕಷ್ಟ ಆಗೇ ಆಗುತ್ತೆ. ಅದು ಒಂದು ನ್ಯಾಕ್ ಅನ್ನೋದು ಮೈಂಡಲ್ಲಿ ಬಂದ್ಬಿಟ್ಟಾಗ ಈಸಿ ಅನಿಸ್ತಾ ಇರುತ್ತೆ. ನ್ಯಾಕ್ ಅನ್ನೋದು ಬಂದಿಲ್ಲ ಅಂದಾಗ ನಮಗೆ ಕಷ್ಟ ಅನಿಸ್ತಾ ಇರುತ್ತೆ. ಆವಾಗ ನಾವೇನು ಮಾಡಬೇಕು ಅಂತಂದರೆ ನಾವು ಟ್ರೈ ಮಾಡೋದು ಮಾಡಬೇಕು, ಬರೋದು ಬಿಡೋದು ಅದು ನಮ್ಮ ಪ್ರತಿಫಲ ಅಷ್ಟೇ. ನಾವು ಟ್ರೈ ಮಾಡೋದು ಮಾಡ್ತಾ ಇರಬೇಕು, ಬಂದೇ ಬರುತ್ತೆ, 100% ಸಕ್ಸಸ್ ಆಗೇ ಆಗ್ತೀರಾ. ನಮ್ಮ ಚಾನಲಲ್ಲಿರುವಂಥ ಫ್ರೀ ಕ್ಲಾಸಸ್ನ, ಎಂಬ್ರಾಯ್ಡ್ರಿ ಕ್ಲಾಸಸ್ನ ನೋಡಿ ನೀವು ಕಲೀರಿ. ಮತ್ತು ನೆಕ್ಸ್ಟು ಹೊರಗಡೆ ಇರುವಂಥ ತುಂಬ ಜನಗಳಿಗೆ ನಮ್ಮ ಚಾನಲ್ನ ಶೇರ್ ಮಾಡಿ, ಅವರು ನೋಡಿ ನಮ್ಮ ಫ್ರೀ ಕ್ಲಾಸಸ್ನ ಕಲೀಲಿ. ಈ ಥರ ಡಿಸೈನ್ಸ್ ಎಲ್ಲ ಕಲಿತು ಒಂದು ದಿನಕ್ಕೆ ಹೆಚ್ಚಿನ ಅರ್ನಿಂಗ್ಸ್ ಅಂದರೆ ಒಂದು 4,000ನಾದರೂ ಮಾಡ್ಬೋದು. ಬಿಸ್ನೆಸ್ ಒಳ್ಳೊಳ್ಳೆ ಬಿಸ್ನೆಸ್ ಸಿಕ್ತು, ಚೆನ್ನಾಗಿರೋ ಬಿಸ್ನೆಸ್ ಸಿಕ್ತು, ಒಂದು ದಿನಕ್ಕೆ 2 ಬ್ಲೌಸ್ ಸಿಕ್ತೋ ಈ ಥರ ಅಂದರೆ ಸಾಕು. 2 ಬ್ಲೌಸ್ ಮಾಡಿಕೊಂಡ್ರೆ ಆರಾಮ್ಸೆ ಇರ್ಬೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಎಂಬ್ರಾಯ್ಡ್ರಿ ಕಲೀರಿ. ಎಂಬ್ರಾಯ್ಡ್ರಿ ಕಲಿತ್ರೆ ಫ್ಯೂಚರ್ ಅನ್ನೋದಿದೆ, ಎಂಬ್ರಾಯ್ಡ್ರಿಯಲ್ಲಿ ಫ್ಯೂಚರ್ ಇದೆ. ಇವಾಗ ಎಲ್ಲ ಫ್ಯಾಬ್ರಿಕ್ ಪೇಂಟಿಂಗ್ ಬಂದ್ಬಿಟ್ಟಿದ್ದಾರೆ ಜನ. ನಾನು ಕಲಿಬೇಕಂತ ತುಂಬ ಇಂಟ್ರೆಸ್ಟ್ ಇದೆ, ನೋಡೋಣ ಯಾವ ರೀತಿಯಾಗಿ ಕಲಿತೀನಿ ಅಂತ ಗೊತ್ತಿಲ್ಲ, ಮತ್ತು ಯಾವ ಥರ ಕಲಿತೀನಿ ಅಂತ ನನಗೂ ಗೊತ್ತಿಲ್ಲ. ಯಾಕಂದರೆ ಫ್ಯಾಬ್ರಿಕ್ ಪೇಂಟಿಂಗ್ ಕಲಿಬೇಕಂತ ಪೈಂಟು ಬ್ರಷ್ ಎಲ್ಲ ತಂದಿಟ್ಕೊಂಡಿದ್ದೀನಿ. ಬಟ್ ಇನ್ನೂ ನಾನು ಕಲಿಯೋಕ್ಕೆ ಶುರು ಮಾಡಿಲ್ಲ. ಸ್ವಲ್ಪ ಬೇಸಿಕ್ ನಾಲೆಡ್ಜ್ ಎಲ್ಲ ತಿಳ್ಕೊಳ್ಳೋಣ, ಪೈಂಟಿಂಗ್ ಬಗ್ಗೆ ಬೇಸಿಕ್ ಸ್ಟಿಚಸ್ ಎಲ್ಲ ಏನಿದೆ ಮತ್ತು ಬೇಸಿಕ್ ಬಗ್ಗೆ ಏನೇನಿದೆ ಅಂತೆಲ್ಲ ತಿಳ್ಕೊಂಡು ಆಮೇಲೆ ಕ್ಲಾಸ್ಗೆ ಜಾಯ್ನ್ ಆಗೋಣ, ಇಲ್ಲ ಯೂಟ್ಯೂಬಲ್ಲೇ ನೋಡಿ ಕಲಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಯೂಟ್ಯೂಬಲ್ಲೇ ನೋಡ್ತಾಯಿದ್ರೆ ಗೊತ್ತಾಗುತ್ತೆ ಹೋಗ್ತಾ ಹೋಗ್ತಾ ಕ್ಲಾಸ್ ಜಾಯ್ನ್ ಆಗುತ್ತಾ ಬೇಡವಾ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಇದು ಡಿಸೈನ್ ಅಂತ, ಎಷ್ಟು ಸೂಪರಾಗಿ ಬಂದಿದೆ. ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿಯಾದ ಬ್ಲೌಸ್ ಡಿಸೈನ್ಸ್ ಎಲ್ಲ ಕಲೀರಿ, ನಿಮ್ಮ ಜೀವನನ ನೀವೇ ರೂಪಿಸ್ಕೊಳ್ಳಿ. ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದೀವಿ. Thank you so much all of you. Bye bye. Design ಯಾವ ರೀತಿಯಾಗಿ ಬಂತು ಫೈನಲ್ ಫಿನಿಶಿಂಗ್ ಅಂತ ನೋಡಿ. ಇದೇ ಥರ ಕಂಟಿನ್ಯೂ ಮಾಡಿದ್ದೀನಿ. ನೋಡಿ ಯಾವ ರೀತಿಯಾಗಿ ಬಂದಿದೆ ಫಿನಿಶಿಂಗು, ತುಂಬ ಚೆನ್ನಾಗಿ ಬಂದಿದೆ ಫಿನಿಶಿಂಗ್. ನೋಡಿ ಎಷ್ಟು ಮಸ್ತಾಗಿದೆ ಅಂತ, ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಜಾಸ್ತಿ ಸ್ಲೀವ್ಗೆ ವರ್ಕ್ ಹಾಕ್ಕೊಳಕ್ಕೆ ಹೋಗಲ್ಲ, ಯಾಕಂದರೆ ಬಾರ್ಡ್ರ್ ಬಂದಿರೋದ್ರಿಂದ ನಾವು ಏನೇ ವರ್ಕ್ ಹಾಕಿದ್ರು ಅಷ್ಟು ಹೈಲೈಟಾಗಿ ಕಾಣಿಸಲ್ಲ. ಅದರಿಂದ ನಂಗೆ ಸಿಂಪಲಾಗೆ ಇಷ್ಟಪಡ್ತೀನಿ. Thank you so much all of you. Bye bye all of you. Bye. Practice it.